ಇಂದಿಗೂ ರಾಮರಾಜ್ಯವಾಗಿಯೇ ಉಳಿದಿರುವಂತಹ ದೇಶ ಥಾಯ್ಲೆಂಡ್. ಈ ವಿಷಯ ಬಹಳ ಮಂದಿಗೆ ತಿಳಿದಿರಲಾರದು. ಶ್ರೀರಾಮನ ಪುತ್ರನಾದ ಕುಶನ ವಂಶಸ್ಥನಾದ ಭೂಮಿಬಲ ಅತ್ಯುಲ್ಯತೆ ಅತುಲ್ಯತೇಜ ಎನ್ನುವ ರಾಜ ಥಾಯ್ಲೆಂಡ್ನಲ್ಲಿ ರಾಜ್ಯಭಾರ ನಡೆಸುತ್ತಿದ್ದಾನೆ. ಶ್ರೀರಾಮನ ಕಾಲದಲ್ಲಿ ರಾಜ್ಯ ವಿಭಜನೆ ನಡೆದು ಪಶ್ಚಿಮದಲ್ಲಿ ಇನ್ನೊಬ್ಬ ಮಗನಾದ ಲವನಿಗೆ ಲವಪುರ ಇಂದಿನ ಲಾಹೋರ್, ಪೂರ್ವದಲ್ಲಿ ಕುಶ ತಮ್ಮ ರಾಜ್ಯವನ್ನು ವಿಸ್ತರಿಸಿಕೊಂಡರು. ಹೀಗೆ ಥಾಯ್ಲೆಂಡ್ನ ರಾಜರೆಲ್ಲ ಕುಶನ ವಂಶಸ್ಥರೇ ಆಗಿದ್ದಾರೆ. ನಾಗವಂಶದ ಕನ್ಯೆಯನ್ನು ವಿವಾಹವಾದ ಕುಶನ ವಂಶವೇ ಇಂದಿನ ರಾಜವಂಶ ಕೂಡ. ಈ ವಂಶವನ್ನು ಚಕ್ರಿ ವಂಶವೆಂದು ಕರೆದರು. ಚಕ್ರಿ ಎಂದರೆ ಚಕ್ರಪಾಣಿಯಾದ ವಿಷ್ಣುವೆಂದೇ ಅರ್ಥ. ಶ್ರೀರಾಮನು ವಿಷ್ಣುವಿನ ಅವತಾರವೇ ತಾನೇ. ಹೀಗಾಗಿ ಈ ರಾಜರುಗಳೆಲ್ಲ ತಮ್ಮ ಹೆಸರಿನ ಕೊನೆಗೆ ರಾಮ ಎನ್ನುವ ಬಿರುದನ್ನು ಸೇರಿಸಿಕೊಂಡರು. ಆ ರಾಜ ಎಷ್ಟನೆಯವನು ಎಂದು ಗುರುತಿಸಲು ರಾಮನ ಮುಂದೆ ಸಂಖ್ಯೆಯನ್ನು ಸೇರಿಸುವ ಪರಿಪಾಠವಾಯಿತು. ಈಗಿರುವ ರಾಜ ಒಂಬತ್ತನೆಯ ರಾಮ. ರಾಮ the ninth ಎಂದು ಇಂಗ್ಲಿಷ್ನಲ್ಲಿ ಕರೆಯುತ್ತಾರೆ. ಈ ರಾಜನ ಹೆಸರೇ ಭೂಮಿಬಲ ಅತುಲ್ಯತೇಜ. ಥಾಯ್ಲೆಂಡ್ನ ರಾಜಧಾನಿಯನ್ನು ಎಲ್ಲರೂ ಬ್ಯಾಂಕಾಕ್ ಎಂದು ಕರೆಯುತ್ತೇವಲ್ಲವೇ? ಆದರೆ ಅಲ್ಲಿನ ಸರ್ಕಾರದ ದಾಖಲೆಗಳಲ್ಲಿ ಅದು ಅಯೂತಿಯ ಅಯೋಧ್ಯೆಯ ಪ್ರ ಅಪಭ್ರಂಶ. ಪ್ರಪಂಚದಲ್ಲಿನ ಎಲ್ಲ ದೇಶಗಳ ರಾಜಧಾನಿಗಳ ಹೆಸರಿಗಿಂತ ಈ ರಾಜಧಾನಿಯ ಪೂರ್ಣ ಹೆಸರು ಬಹಳ ಉದ್ದವಾದದ್ದು. ಅಷ್ಟೇ ಅಲ್ಲ, ಈ ಹೆಸರು ಸಂಸ್ಕೃತದ್ದು. ನೋಡಿ ಹೀಗಿದೆ: ಕ್ರಂಗದೇವ ಮಹಾನಗರ ಅಮರರತ್ನ ಕೋಸೀಂದ್ರ ಮಹೀಂದ್ರಾಯುಧ್ಯ ಮಹಾತಿಲಕನ ನ ಭವನವರತ್ನ ರಾಜಧಾನಿ ಪುರಿ ರಮ್ಯ ಉತ್ತಮ ರಾಜ ನಿವೇಶನ ಅಮರ ರವಿ ಮಾನ ಅವತಾರ ಸ್ಥಿತ ಶಕ್ರದತ್ತೀಯ ವಿಷ್ಣುಕರ್ಮ ಪ್ರಸಿದ್ಧಿ. ಥಾಯ್ ಭಾಷೆಯಲ್ಲಿ ಬರೆಯಲು ಒಂದುನೂರ ಅರವತ್ತ್ಮೂರು ಅಕ್ಷರಗಳನ್ನು ಬಳಸಿದ್ದಾರೆ. ಇನ್ನೊಂದು ವಿಶೇಷವೆಂದರೆ ಅವರು ಈ ಹೆಸರನ್ನು ಸುಮ್ಮನೆ ಹೇಳದೆ ಹಾಡಿನ ರೂಪದಲ್ಲಿ ಹೇಳುವುದು. ಕೆಲವರು ಸಂಕ್ಷಿಪ್ತವಾಗಿ ಮಹೀಂದ್ರಾಯುಧ್ಯ ಎನ್ನುತ್ತಾರೆ. ಇಂದ್ರ ನಿರ್ಮಿಸಿದ ಅಯೋಧ್ಯ ಎಂದರ್ಥ. ಥಾಯ್ಲೆಂಡ್ನ ರಾಜರೆಲ್ಲರೂ ಈ ಅಯೋಧ್ಯೆಯಲ್ಲೇ ವಾಸ ಮಾಡುತ್ತಾರೆ. ಥಾಯ್ಲೆಂಡ್ನಲ್ಲಿ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲೇ ಪ್ರಜಾಪ್ರಭುತ್ವ ಸರಕಾರ ಬಂದಿತ್ತು. ಅಲ್ಲಿನ ಪ್ರಜೆಗಳು ಬೌದ್ಧ ಧರ್ಮವನ್ನು ಅನುಸರಿಸಿದರೂ ಅಲ್ಲಿನ ರಾಮರಾಜ್ಯವನ್ನೇ ಗೌರವಿಸುತ್ತಾರೆ. ಅಲ್ಲಿನ ರಾಜವಂಶದವರನ್ನು ಟೀಕಿಸುವುದಾಗಲಿ, ವಿವಾದಕ್ಕೆ ಎಳೆಯುವುದಾಗಲಿ, ಇಂತಹ ಮರ್ಯಾದೆಗೆ ಕುಂದು ತರುವ ಕೆಲಸಗಳನ್ನು ಎಂದೂ ಮಾಡುವುದಿಲ್ಲ. ಅಲ್ಲಿನ ರಾಜವಂಶರೆಂದರೆ ಅವರೆಲ್ಲರಿಗೂ ಪೂಜನೀಯ. ರಾಜವಂಶದ ಎದುರು ಸೆಟೆದು ನಿಂತು ಮಾತನಾಡುವುದಾಗಲಿ, ಅವರಿಗೆ ದಿಟ್ಟತನದ ಉತ್ತರ ಕೊಡುವುದಾಗಲಿ ಅವರಿಗೆ ಸಲ್ಲದು. ಮುಂದಕ್ಕೆ ಬಾಗಿ ನಿಂತು ಮಾತನಾಡುವುದು ಅಲ್ಲಿನ ರಾಜಮರ್ಯಾದೆ. ಈಗಿರುವ ರಾಜನಿಗೆ ಮೂವರು ಹೆಣ್ಣು ಮಕ್ಕಳು. ಅವರಲ್ಲಿ ಕಡೆಯ ರಾಜಕುಮಾರಿಗೆ ಹಿಂದೂ ಧರ್ಮಶಾಸ್ತ್ರದ ಬಗ್ಗೆ ಪರಿಜ್ಞಾನವಿದೆ.
ಥಾಯ್ಲೆಂಡ್ನ ರಾಷ್ಟ್ರೀಯ ಧರ್ಮಗ್ರಂಥ ರಾಮಾಯಣ. ಥಾಯ್ ಭಾಷೆಯಲ್ಲಿ ಅದನ್ನು ರಾಮ್ ಕಿಯೇನ್ ಎಂದು ಕರೆಯುತ್ತಾರೆ. ನಮ್ಮ ವಾಲ್ಮೀಕಿ ರಾಮಾಯಣದಲ್ಲಿ ಬರುವ ಎಷ್ಟೋ ಸನ್ನಿವೇಶಗಳು ಅದರಲ್ಲಿವೆ. ಹದಿನೇಳುನೂರ ಅರವತ್ತೇಳರಲ್ಲಿ ಒಮ್ಮೆ ಈ ಧರ್ಮಗ್ರಂಥದ ಮೂಲ ಪ್ರತಿ ಅದು ಹೇಗೋ ನಾಶವಾಗಿ ಹೋಯಿತಂತೆ. ಆಗಿನ ರಾಜನಾಗಿದ್ದ ಒಂದನೆಯ ರಾಮ ಹದಿನೇಳುನೂರ ಮೂವತ್ತಾರರಿಂದ ಹದಿನೆಂಟುನೂರ ಒಂಬತ್ತು ತನ್ನ ನೆನಪಿನಿಂದ ಪುನಃ ಅದನ್ನು ಪೂರ್ಣವಾಗಿ ರಚಿಸಿದನಂತೆ. ಯಾವ ದೇಶದ ಸರ್ಕಾರ ಯಾವುದೇ ಜಾತ್ಯತೀತ ಧ್ಯೇಯಗಳನ್ನು ತಂದರೂ ಥಾಯ್ಲೆಂಡ್ ಮಾತ್ರ ರಾಮಾಯಣವನ್ನೇ ತಮ್ಮ ಧರ್ಮಗ್ರಂಥವಾಗಿ ಘೋಷ್ ಘೋಷಿಸಿ ಅದನ್ನು ನಡೆಸಿಕೊಂಡು ಬರುತ್ತಿರುವುದು ಮೆಚ್ಚಬೇಕಾದ ವಿಷಯ. ಥಾಯ್ಲೆಂಡ್ನಲ್ಲಿ ರಾಮ್ ಕಿಯೇನ್ ಅಂದರೆ ರಾಮಾಯಣವನ್ನು ಅನುಸರಿಸಿ ಅನೇಕ ನಾಟಕಗಳು, ತೊಗಲುಬೊಂಬೆ ಆಟಗಳು ಇವೆ. ಆ ನಾಟಕಗಳಲ್ಲಿ ಬರುವ ಹೆಸರುಗಳನ್ನು ನೋಡಿ. ರಾಮ ರಾಮ್ ಶ್ರೀರಾಮ್, ಲಕ್ ಲಕ್ಷ್ಮಣ ಲಕ್ಷ್ಮಣ, ಪಾಲಿ ವಾಲಿ, ಸುಕ್ರೀಪ್ ಅಂದರೆ ಸುಗ್ರೀವ, ಓನ್ಕೋಟ್ ಅಂಗದ, ಕೋಂಪೋನ್ ಜಾಂಬವಂತ, ಬಿಪೆಕ್ ವಿಭೀಷಣ, ತೋತ್ತಸ್ಕನ್ ದಶಕಂಠನಾದ ರಾವಣ, ಸದಾಯು ಜಟಾಯು, ಸುಪನ್ಮಚ್ಚ ಶೂರ್ಪನಖಿ, ಮಾರೀತ್ ಮಾರೀಚ, ಇಂದ್ರಜಿತ್ ಇಂದ್ರಜಿತ್ ಮೇಘನಾದ. ಥಾಯ್ಲೆಂಡ್ನಲ್ಲಿ ಹಿನ್ ಹಿಂದೂ ದೇವತೆಗಳು. ಥಾಯ್ಲೆಂಡ್ನಲ್ಲಿ ಬೌದ್ಧ ಧರ್ಮದ ಅನುಯಾಯಿಗಳೇ ಹೆಚ್ಚು. ಹಿಂದೂಗಳು ಅಲ್ಪಸಂಖ್ಯಾತರು. ಆದರೆ ಇಲ್ಲಿ ಬೌದ್ಧರು ಕೂಡ ಹಿಂದೂ ದೇವತೆಗಳನ್ನು ಪೂಜಿಸುತ್ತಾರೆ. ದೇವತೆಗಳ ಹೆಸರುಗಳು ಥಾಯ್ ಭಾಷೆಯಲ್ಲಿ ಈಸು ಆನ್ ಅಂದರೆ ಈಶ್ವರ, ನಾರಾಯಕ್ ಅಂದರೆ ನಾರಾಯಣ ವಿಷ್ಣು, ಫ್ರಾಮ್ ಅಂದರೆ ಬ್ರಹ್ಮ, ಇನ್ ಅಂದರೆ ಇಂದ್ರ, ಅಥಿತ್ ಅಂದರೆ ಆದಿತ್ಯ ಸೂರ್ಯದೇವ, ಪಾಯ್ ಅಂದರೆ ವಾಯು. ಥಾಯ್ಲೆಂಡ್ನ ರಾಷ್ಟ್ರೀಯ ಪಕ್ಷಿ ಗುರುತ್ಮಂತ್ ಅಂದರೆ ಗರುಡ. ಹಿಂದಿನ ಗರುಡ ಪಕ್ಷಿಗೆ ಬಹು ದೊಡ್ಡದಾಗಿತ್ತಂತೆ. ಆದರೆ ಈಗ ಆ ಈ ಜಾತಿ ಲಭ್ಯವಿಲ್ಲವೆಂದು ಹೇಳುತ್ತಾರೆ. ಇಂಗ್ಲೀಷ್ನಲ್ಲಿ ಇದನ್ನು the ಬ್ರಾಹ್ಮಣಿಕಿಟ್ ಬ್ರಾಹ್ಮಣ ಪಕ್ಷಿ ಎಂದು ಕರೆಯುವುದು. ಸೋಜಿಗಲ್ಲವೇ? ಇದರ ಸೈಂಟಿಫಿಕ್ ಹೆಸರು ಹಲಿಸ್ಟರ್ ಇಂಡ್ಯೂಸ್. ಫ್ರೆಂಚ್ ಪಕ್ಷಿಶಾಸ್ತ್ರಜ್ಞ ಜಾಕ್ಸ್ ಬ್ರೈಸನ್ ಇದನ್ನು ಗುರುತಿಸಿ ಇದಕ್ಕೆ ಫಾಲ್ಕೋ ಇಂಡ್ಯೂಸ್ ಎಂದು ಹೆಸರಿಸಿದ. ಈತ ನಮ್ಮ ಪಾಂಡಿಚೇರಿ ಸಮೀಪದ ಒಂದು ಬೆಟ್ಟದಲ್ಲಿ ಇದನ್ನು ಮೊದಲು ನೋಡಿದ್ದಾಗಿ ಉಲ್ಲೇಖಿಸಿದ್ದಾನೆ. ಇದರಿಂದ ಇಂತಹ ದೊಡ್ಡ ಗರುಡ ಪಕ್ಷಿ ಕಲ್ಪನೆಯದಲ್ಲ ಎನಿಸುತ್ತದೆ. ನಮ್ಮ ಪುರಾಣಗಳಲ್ಲಿ ಈ ಪಕ್ಷಿಯನ್ನು ವಿಷ್ಣುವಿನ ವಾಹನವೆಂದೇ ಕರೆದರಷ್ಟೇ. ಥಾಯ್ಲೆಂಡ್ನ ಪ್ರಜೆಗಳು ಅದು ತಮ್ಮ ರಾಜನಾದ ರಾಮನ ಮೂಲ ಅವತಾರವಾದ ವಿಷ್ಣುವಿನ ವಾಹನವಾದ್ದರಿಂದ ಗರುಡ ಪಕ್ಷಿಯನ್ನು ಬಹಳ ಗೌರವದಿಂದ ಕಾಣುತ್ತಾರೆ. ಅಲ್ಲದೆ ಅದನ್ನೇ ಅವರು ರಾಷ್ಟ್ರೀಯ ಪಕ್ಷಿಯನ್ನಾಗಿ ಮಾಡಿಕೊಂಡಿದ್ದಾರೆ. ಅದರ ದೊಡ್ಡ ವಿಗ್ರಹವೊಂದು ಅವರ ಪಾರ್ಲಿಮೆಂಟ್ ಮುಂದೆ ನಿಲ್ಲಿಸಿದ್ದಾರೆ. ಥಾಯ್ಲೆಂಡ್ ವಿಮಾನ ನಿಲ್ದಾಣದ ಹೆಸರು ಸುವರ್ಣಭೂಮಿ ಏರ್ಪೋರ್ಟ್ ಎಂದಿದೆ. ನಮ್ಮಲ್ಲಿ ಸಂಸ್ಕೃತದ ಹೆಸರುಗಳನ್ನು ವಿಮಾನ ನಿಲ್ದಾಣಗಳಿಗಿಡುವ ಸಂಸ್ಕೃತಿ ಜಾತ್ಯತೀತತೆಯ ಕಾರಣದಿಂದಲೇ ಬರಲೇ ಇಲ್ಲ. ಸುವರ್ಣಭೂಮಿ ವಿಮಾನ ನಿಲ್ದಾಣ ಐದುನೂರ ಅರವತ್ತ್ಮೂರು ಸಾವಿರ ಸ್ಕ್ವೇರ್ ಫುಟ್ ಮೀಟರ್ನಷ್ಟು ವಿಶಾಲವಾಗಿದ್ದು ಪ್ರಪಂಚದಲ್ಲಿ ಎರಡನೆಯ ಸ್ಥಾನದಲ್ಲಿದೆ. ಏರ್ಪೋರ್ಟ್ ಎದುರಿಗೆ ಕ್ಷೀರಸಾಗರ ಮಥನದ ದೊಡ್ಡ ಪ್ರಕೃತಿ ಪ್ರತಿಕೃತಿ ಇದ್ದು ಅದರಲ್ಲಿ ದೇವತೆಗಳು ರಾಕ್ಷಸರು ಮಾಡಿದ ಸಮುದ್ರ ಮಥನವನ್ನು ಬಿಂಬಿಸಲಾಗಿದೆ. ಇಷ್ಟೆಲ್ಲ ಇರುವ ಈ ಪುಟ್ಟ ರಾಷ್ಟ್ರ ಥಾಯ್ಲೆಂಡ್ ನಲ್ಲೇ ನಮ್ಮ ಹಿಂದೂ ಸಂಸ್ಕೃತಿ ನಮ್ಮಲ್ಲಿಗಿಂತ ಹೆಚ್ಚು ಜೀವಂತವಾಗಿದೆ ಏನು ಅನಿಸುವುದಿಲ್ಲವೇ? ಥಾಯ್ಲೆಂಡ್ ದೇಶದ ಬಗ್ಗೆ ತಿಳಿದಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇನ್ನೂ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.